ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ನಾನು ಭಾವಿಸಿದ್ದೀನಿ. ನಿಮಗೆ ಈಗಾಗಲೇ ನಾನು ರಾಮನಾಥ್ಪುರದ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೊರಟಿರುವ ಒಂದು ವಿಡಿಯೋವನ್ನು ನಿಮ್ಮೊಂದಿಗೆ ನಾನು ಶೇರ್ ಮಾಡಿಕೊಂಡಿದ್ದೆ ಸ್ನೇಹಿತರೆ. ಅದರ ಮುಂದುವರಿದ ಭಾಗವನ್ನು ಇವತ್ತು ನಿಮ್ಮೊಂದಿಗೆ ನಾನು ಹಂಚಿಕೊಳ್ಳುತ್ತಿದ್ದೇನೆ. ನೀವು ಈ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಮತ್ತೊಂದು ಕಮೆಂಟ್ ಮಾಡಿ, ಮತ್ತು ನನ್ನ Kavitha MN Shashidhara YouTube ಚಾನಲ್ನನ್ನು subscribe ಮಾಡಿ ಎಂದ್ಬಿಟ್ಟು ನಿಮ್ಮಲ್ಲಿ ಕಳಕಳಿಯಿಂದ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ಮನುಷ್ಯ ಎಷ್ಟೇ ಸಂಪಾದಿಸಿದರೂ ಕೂಡ ಒಂದಿಲ್ಲ ಒಂದು ದಿನ ನಾವು ಈ ಭೂಮಿಯನ್ನು ಅಗಲಿ ನಾವು ಹೋಗಲೇಬೇಕಾಗುತ್ತದೆ. ಪ್ರತಿಯೊಂದು ಜೀವಿಗೂ ಅದರದೇ ಆದ ಅಂತ್ಯವಿದೆ ಅಲ್ವಾ ಸ್ನೇಹಿತರೆ? ಅಂತ್ಯ ನಾವು ಬೇಕು ಅಂದರೂ ಆಗುತ್ತೆ, ಬೇಡ ಅಂದರೂ ಆಗುತ್ತೆ. ಹಾಗಾಗಿ ನಾವು ಎಲ್ಲರೊಂದಿಗೂ ಒಡಗೂಡಿ ಜೀವನವನ್ನು ನಡೆಸಲೇಬೇಕು ಸ್ನೇಹಿತರೆ. ಯಾರ ಮೇಲೂ ದ್ವೇಷ ಬೇಡವೇ ಬೇಡ. ಎಲ್ಲರೊಂದಿಗೆ ಪ್ರೀತಿ ಸ್ನೇಹ ಭಾವದಿಂದ ನಾವು ಬದುಕೋಣ ಎಂದು ಹೇಳುತ್ತಾ ನಿಮ್ಮೊಂದಿಗೆ ನಾನು ಈ ದಿನ ಒಂದು ಸುಂದರವಾದ ಹಾಡನ್ನು ಹಂಚಿಕೊಳ್ಳುತ್ತಿದ್ದೇನೆ. ಕೇಳಿ ನನ್ನ ಮುದ್ದು ಕುಟುಂಬದವರೇ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರಾ? ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರಾ? ಹೆಣ ಅನ್ನುತ್ತಾರ, ಮಣ್ಣಾಗ ಹೂಣುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನುಸ, ನೀ ಇರೋದು 3 ದಿವಸ.
ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿ ಮ್ಯಾಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಗೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಒಳಿತು ಮಾಡು ಮನಸ ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ ನೀ ಇರೋದು ಮೂರು ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳು ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯ ಬ್ಯಾಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬ್ಯಾಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ. ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಒಳಿತು ಮಾಡು ಮನುಸ ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಸ ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರಾ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರಾ.
ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನಸ, ನೀ ಇರೋದು ಮೂರು ದಿವಸ. ಹೇ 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 ಹೇ. ಹೇಗಿತ್ತು ಸ್ನೇಹಿತರೆ ನನ್ನ ಈ ಒಂದು ಹಾಡು ಅಂತ ಹೇಳಿಬಿಟ್ಟು ಕಮೆಂಟ್ ಮಾಡಿ. ನಾವು ನಮ್ಮ ಮನೆಯವ್ರಿಗೆ ಒಂದು ಪೂಜೆ ಮಾಡಿಸ್ಬೇಕು ರಾಮನಾಥಪುರ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಅನ್ನೋ ಕಾರಣಕ್ಕೋಸ್ಕರ ಸುಬ್ರಹ್ಮಣ್ಯ ಟೆಂಪಲ್ಗೆ ಇವಾಗ ಹೋಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಇನ್ನೂ ತುಂಬ ದೂರ ಇದೆ ಸುಬ್ರಹ್ಮಣ್ಯ ದೇವಸ್ಥಾನ, ಹತ್ತಿರ ಏನಿಲ್ಲ, ತುಂಬ ದೂರ. ನಮ್ಮ ಕೊಡ್ಲಿಪೇಟೆಯಿಂದ ಸುಬ್ರಹ್ಮಣ್ಯ ದೇವಸ್ಥಾನ, ರಾಮನಾಥಪುರ ಸುಬ್ರಹ್ಮಣ್ಯ ದೇವಸ್ಥಾನ ತುಂಬ ದೂರನೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಹೋಗ್ತಾನೆ ಇದ್ದೀವಿ ನೋಡಿ, ಇನ್ನೂ ಹೋಗ್ತಾನೆ ಇದ್ದೀವಿ. ಇನ್ನೂ ತುಂಬ ದೂರ ಆಗುತ್ತೆ. ಪೂಜೆ ಮಾಡಿಸೋದ್ರಿಂದ ಒಳ್ಳೆಯದಾಗುತ್ತೆ. ಮತ್ತು ಆ ನದಿಯಲ್ಲಿ 3 ಸಾರಿ ಮುಳುಗಿ ಏಳಬೇಕು ಅಲ್ಲಿ ಹೋಗಿ, ಆನಂತರ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಎಲ್ಲ ಮಾಡಿಸ್ಕೊಬರ್ಬೇಕು ಅಂತ ಹೇಳಿಬಿಟ್ಟು ನಾವು ಹೋಗಿರ್ತೀವಿ. ಹಾಗಾಗಿ ನೋಡಿ ಇವಾಗ ಹೋಗ್ತಾನೇ ಇದ್ದೀವಿ. ಇನ್ನು ಹೋಗೋಕ್ಕೆ ಸುಮಾರು ಟೈಮ್ ಆಗುತ್ತೆ. ಇಲ್ಲಿ ನೋಡಿ ಈ ಕಡೆ ಪ್ಲೇಸ್ ಅಂತಂದರೆ ಕಾಫಿ, ನಮ್ಮ ಕಡೆ ಅಂತಂದರೆ ನಾವು ಕೊಡಗಿನ ಸೈಡ್ ಅವರಾದ್ರಿಂದ ಕಾಫಿ ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ ಎಂತ ಅಂದರೆ ಶುಂಠಿ ಜಾಸ್ತಿ. ಶುಂಠಿ ನೋಡಿ, ನಾವು ಶುಂಠಿ ಬೆಳಿತೀವಿ ನಮ್ಮ ಕಡೆ ಕೊಡಗು ಸೈಡಲ್ಲಿ, ಕೊಡ್ಲಿಪೇಟೆ ಸೈಡಲ್ಲಿ. ಆದರೆ ಇಲ್ಲಿ ತುಂಬ ಜಾಸ್ತಿ ಶುಂಠಿ ಎಲ್ಲ ಬೆಳೆದಿದ್ದಾರೆ. ಹೀಗೆ ನೋಡ್ತಾ ಹೋಗ್ತೀವಿ ನೋಡಿ, ಪರಿಸರನೂ ಚೆನ್ನಾಗಿದೆ ಇಲ್ಲಿ. ನಾವು ಹೋಗ್ತಾ ಇದ್ದೀವಿ ಇನ್ನು ನೋಡಿ ಹೀಗೆ.
ಸ್ನೇಹಿತರೆ, ಮನುಷ್ಯತ್ವ ಅಂತಂದರೆ ಏನು? ನಾನು ಇಷ್ಟೊತ್ತು ಒಂದು ಒಳ್ಳೆಯ ಗೀತೆಯನ್ನು ನಿಮ್ಮೊಂದಿಗೆ ಹಾಡಿದ್ದೇನೆ. ಯಾಕೆ ಅಂತಂದರೆ ಅದು ತುಂಬ ನನಗೆ ಇಷ್ಟವಾದ ಹಾಡು, ಹೌದಲ್ವಾ? ಬರಲು ಏನು ತರ್ತೀವಿ, ಹೋಗ್ಬೇಕಾದ್ರೆ ಏನು ತಗೊಂಡು ಹೋಗ್ತೀವಿ? ಏನಿಲ್ಲ ಅಲ್ವಾ? ನಡುವೆ ಈ ಜೀವನ ಎಂಬ ಮೂರಕ್ಷರದಲ್ಲಿ ಪರಿಚಿತರಾಗ್ತಾರೆ, ಅಪರಿಚಿತರು ಪರಿಚಿತರಾಗ್ತಾರೆ, ಪರಿಚಿತರು ಅಪರಿಚಿತರಾಗ್ತಾರೆ. ಎಷ್ಟೆಲ್ಲ ನೋವು ನಲುವಿಗಳು, ಕಷ್ಟಗಳು, ಕಾರ್ಪಣ್ಯಗಳು, ಸುಖ ದುಃಖ ಇವೆಲ್ಲ ನಾವು ಅನುಭವಿಸ್ತಾ ಹೋಗ್ತೀವಿ ಸ್ನೇಹಿತರೆ. ಅದರಲ್ಲಿ ಮನುಷ್ಯತ್ವ ಅಂತ ಅಂದರೆ ಏನು ಸ್ನೇಹಿತರೆ? ಮನುಷ್ಯತ್ವ ಯಾರ್ಯಾರಿಗೆ ಇರಬೇಕು? ಪ್ರತಿ ಮನುಷ್ಯನಲ್ಲೂ ಮನುಷ್ಯತ್ವ ಇರಲೇಬೇಕು. ದ್ವೇಷ ಅಂದ್ರೇನು? ಅದೊಂದು ಕರ್ಮ ಅಂತ ಹೇಳಬೇಕು ನಾವು. ದ್ವೇಷ ಅಂದರೆ ನಾವು ಒಬ್ಬರನ್ನ ದ್ವೇಷ ಮಾಡ್ತೀವಿ ಅಂತಂದರೆ ನಮಗೆ ಅದು ಕರ್ಮದ ರೀತಿ ಹಿಂಬಾಲಿಸ್ಕೊಂಡು ಬರುತ್ತೆ ಅಂತ ಹೇಳಿಬಿಟ್ಟು ಸ್ನೇಹಿತರೆ, ಮನುಷ್ಯತ್ವ ಅಂದ್ರೇನು? ಒಂದು ಧರ್ಮ. ನಾವು ಮನುಷ್ಯತ್ವವನ್ನು ಧರ್ಮದ, ನಮ್ಮದು ಒಂದು ಧರ್ಮ ಏನು ಅಂತಂದರೆ ಒಬ್ರಿಗೆ ಸಹಾಯ ಮಾಡೋದು ಒಂದು ಧರ್ಮ, ಅದೇ ಒಂದು ಮನುಷ್ಯತ್ವ, ಹೌದಲ್ವಾ? ಕರ್ಮ ಅಂತಂದ್ರೆ ಏನು? ಕರ್ಮ ಹೇಗೆ ಅಂತಂದರೆ ಒಬ್ಬರು ದ್ವೇಷ ಮಾಡೋದ್ರಿಂದ ನಮಗೆ ಕರ್ಮ ಬಂದೇ ಬರುತ್ತೆ ಸ್ನೇಹಿತರೆ. ದ್ವೇಷ ಯಾವತ್ತಿಗೂ ಒಳ್ಳೆಯದಲ್ವೇ ಅಲ್ಲ. ಮನುಷ್ಯ ಮನುಷ್ಯನ ನಡುವೆ ಸ್ವಾರ್ಥ, ದ್ವೇಷ, ಅಹಂಕಾರ ಮೊದಲು ಅಂತ್ಯಗೊಳ್ಬೇಕು ಸ್ನೇಹಿತರೆ. ಈ ಮೊದಲು ಈ ಮೂರು ಪದಗಳಿದಾವಲ್ವ, ಯಾವ್ದ್ಯಾವ್ದು ಹೇಳಿ? ಸ್ವಾರ್ಥ, ದ್ವೇಷ, ಅಹಂಕಾರ, ಇವು ಕೊನೆಗೊಂಡಾಗ ಮಾತ್ರ ನಾನು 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 ಇದು ಬೇಡ ಸ್ನೇಹಿತರೆ. ನಾನು ಅಲ್ಲ, ನಾವು ನಾವಾಗಿ ಎಂದು ಒಗ್ಗಟ್ಟಿನಲ್ಲಿ ಬದುಕಬೇಕೇ ಹೊರತು ನಾನು ನಾನು ಎಂಬ ಅಹಂಕಾರ ಬೇಡ ಸ್ನೇಹಿತರೆ. ಯಾರೊಬ್ಬರಲ್ಲೂ ನಾನತ್ವ ಬೇಡ. ಒಬ್ಬರನ್ನೊಬ್ಬರು ಮೊದಲು ನಾವು ಗೌರವಿಸೋದನ್ನು ಕಲಿಸಬೇಕು. ಯಾವುದು ನಮ್ಮ ಮಕ್ಕಳಿಗಾಗಲಿ ನಾವಾಗಲಿ, ನಾವು ಫಸ್ಟ್ ಕಲಿಯೋಣ, ಆಮೇಲೆ ನಮ್ಮ ಮಕ್ಕಳಿಗೆ ಕಲಿಸೋಣ, ಹೌದಲ್ವಾ? ಆಚಾರ ವಿಚಾರಗಳನ್ನು ನಾವು ತಿಳ್ಕೊಳ್ಬೇಕು, ಹೌದಲ್ವಾ? ಆಚಾರ ವಿಚಾರಗಳು ಹೇಗೆ ಏನೆಂಬುದನ್ನು ನಾವು ತಿಳ್ಕೊಬೇಕು. ಮತ್ತು ನಮ್ಮ ಮೇಲೆ ನಮಗೆ ನಂಬಿಕೆ ಜೊತೆಗೆ ನಮ್ಮ ಮೇಲೆ ನಮಗೆ ನಂಬಿಕೆ ಇಟ್ಟು ಬೇರೆಯವರು ನಮ್ಮ ಮೇಲೆ ನಂಬಿಕೆ ಇಟ್ಟಿರ್ತಾರಲ್ಲ ಸ್ನೇಹಿತರೆ, ಅವರಿಗೆ ಯಾವುದೇ ಕಾರಣಕ್ಕೂ ನಾವು ನಂಬಿಕೆ ದ್ರೋಹ ಮಾಡಬಾರ್ದು ಸ್ನೇಹಿತರೆ. ನಂಬಿದವರ ನಂಬಿಕೆಯನ್ನು ಉಳಿಸ್ಕೊಳ್ಬೇಕು ಫಸ್ಟು. ನಂಬಿಕೆ ಎಂಬುದು, ನಂಬಿಕೆ ಜೀವನ ಎಂಬುದು ಇದೆಲ್ಲ ಮೂರು ಅಕ್ಷರವೇ ಇರ್ಬೋದು ಸ್ನೇಹಿತರೆ. ಆದರೆ ಅದಕ್ಕೆ ಬೆಲೆನ ಕಟ್ಟೋಕ್ಕೆ ಯಾರಿಂದಲೂ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಏಕೆಂದರೆ ಜೀವನ ಮೂರೇ ದಿನ ಎನ್ನುವುದನ್ನು ನಾವು ನೆನಪಿಸ್ಕೊಳ್ತಾ ಇರಲೇಬೇಕು, ಹೌದಲ್ವಾ? ನಮಗೆ ಕಷ್ಟದಲ್ಲಿರುವವರನ್ನು ನೋಡಿದಾಗ ನಮ್ಮ ಮನಸ್ಸು ಶಾಂತವಾಗಬೇಕಾ ಹೊರತು ಅವರ ನೋಡಿ ಖುಷಿ ಪಡುವಂತ ಅಂತ ಆಗಬಾರ್ದು. ಶಾಂತವಾಗಿ ನಮಗೆ ಏನು ಅವ್ರಿಗೆ ಸಹಾಯ ಮಾಡಲಿಕ್ಕೆ ಆಗಲಿಲ್ಲ ಅಂದರೂ ಸ್ನೇಹಿತರೆ, ಅವರಿಗೆ ಕಷ್ಟ ಮತ್ತು ತೊಂದರೆಯನ್ನು ಕೊಡಲಿಕ್ಕೆ ಹೋಗಲೇಬಾರ್ದು ಸ್ನೇಹಿತರೆ. ಆ ಮನೋಭಾವ ನಮ್ಮಲ್ಲಿ ಬಂದರೆ ಆ ಮನೋಭಾವ ಬರ್ದಂಗೆ ನಾವು ತಡ್ಕೋಬೇಕು.
ನಾವು ನೊಂದವರಿಗೆ ಏನಾದರೂ ಸಹಾಯ ಮಾಡೋಣ, ಹೌದಲ್ವಾ? ಇದನ್ನು ಏನು ನಾವು ಏನು ಸಾಧನೆ ಮಾಡಿದ್ದೀವಿ ಅಂತ ಅಂದ್ಕೊಳ್ಳೋದು ಬೇಡ, ಆದರೆ ಇದೇ ಒಂದು ಸಾಧನೆ ಎಂಬ ಹುಮ್ಮಸ್ಸಿನಿಂದ ಸಹಾಯ ಮಾಡಿ ನಾವು ಎಲ್ಲರೊಂದಿಗೂ ಎಲ್ಲರೊಡಗೂಡೆ ಒಬ್ಬರಾಗೋಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ ಸ್ನೇಹಿತರೆ. ಯಾವತ್ತೂ ಮನುಷ್ಯತ್ವಕ್ಕೆ ನಾವು ಬೆಲೆ ಕೊಡಲೇಬೇಕು ಸ್ನೇಹಿತರೆ. ಪ್ರತಿಯೊಬ್ಬರು ನಾವೇನು ಮಾಡಬೇಕು ಅಂತ ಅಂದರೆ ಮನುಷ್ಯತ್ವಕ್ಕೆ ಫಸ್ಟು ನಾವು ಬೆಲೆಯನ್ನು ಕೊಡ್ತಾ ಈ ಪ್ರಪಂಚದಲ್ಲಿ ಒಳ್ಳೆಯ ಮನುಷ್ಯರಾಗಿರೋಣ ಸ್ನೇಹಿತರೆ. ನೋಡಿ, ನಾವು ಹೀಗೆ ಮಾತಾಡ್ತಾ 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 ನೋಡಿ ನಾವಿವಾಗ ಎಲ್ಲಿ ಬಂದ್ವಿ ಸ್ನೇಹಿತರೆ ಅಂತ ಅಂದರೆ ಕೊಣನೂರನ್ನು ಬಿಡ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ ಇವಾಗ ಕೊಣನೂರಿದು, ಇಲ್ಲಿ ನೋಡಿ ಹೋಗ್ತಾ ಇದ್ದೀವಿ ಕೊಣನೂರು ಹತ್ರ. ಕೊಣನೂರು ಆದ ನಂತರ ನಾವು ನೆಕ್ಸ್ಟು ರಾಮನಾಥ್ಪುರಕ್ಕೆ ಬಂದುಬಿಡ್ತೀವಿ ಸ್ನೇಹಿತರೆ. ಅಲ್ಲಿಂದ ನನ್ನ ಪ್ರಕಾರ 2 ಕಿಲೋಮೀಟ್ರ್ ಇರ್ಬೋದೇನೋ ಕೊಣನೂರಿಗೂ ರಾಮನಾಥ್ಪುರಕ್ಕೂ. ಆದರೆ ಇಲ್ಲಿ ಸ್ನಾನ ಮಾಡೋದ್ರಿಂದ ಕಜ್ಜಿಗಳು, ತುರಿಕೆಗಳು ಇವೆಲ್ಲ ಆಗ್ತಾವಲ್ಲ ಸ್ನೇಹಿತರೆ, ಅವೆಲ್ಲ ಒಂದು ನಾಗರ ಹೆಡೆ ಅಂತ ಕೊಡ್ತಾರೆ ಸ್ನೇಹಿತರೆ. ಆ ನಾಗರ ಹೆಡೆಯನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ಅರ್ಪಿಸೋದ್ರಿಂದ ಕಜ್ಜಿ, ತುರಿಕೆಗಳು ಮತ್ತು ಕನಸಲ್ಲಿ ಸರ್ಪ ಬರ್ತವೆ, ಹಾವು ಕಾಣಿಸ್ಕೊತವೆ ಅಂತೆಲ್ಲ ಹೇಳ್ತಾರಲ್ಲ ಸ್ನೇಹಿತರೆ, ಅದೆಲ್ಲ ಕೂಡ ಈ ರಾಮನಾಥಪುರ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ನಾವು ಹರಕೆಯನ್ನು ತೀರಿಸೋದರಿಂದ ಸ್ನೇಹಿತರೆ ಇಲ್ಲಿ ನಮಗೇನಾಗುತ್ತೆ ಅಂತ ಅಂದರೆ ನಮ್ಮ ಕಷ್ಟಗಳೆಲ್ಲ ತೀರುತ್ತೆ ಅನ್ನೋದು ನಮ್ಮ ಹಿರಿಯರ ನಂಬಿಕೆಯಾಗಿತ್ತು. ನಾವು ಕೂಡ ನಂಬಲೇಬೇಕು ಸ್ನೇಹಿತರೆ. ಗಾದೆ ಸುಳ್ಳಾದರೂ, ಸಾರಿ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗಲ್ಲ ಎಂಬುವ ಹಿರಿಯರ ನಾಣ್ಣುಡಿ ಇದೆಯಲ್ಲ ಸ್ನೇಹಿತರೆ, ಅದು ಯಾವುದೇ ಕಾರಣಕ್ಕೂ ತಪ್ಪಾಗಲಾರದು ಸ್ನೇಹಿತರೆ. ಕಾಲ ಯಾವುದೇ ಇರ್ಬೋದು, ಹಳೆ ಕಾಲ ಇರ್ಬೋದು, ಹೊಸ ಕಾಲ ಇರ್ಬೋದು, ಕಲಿಯುಗ ಇರ್ಬೋದು, ಮತ್ತೊಂದು ಯುಗ ಬರ್ಬೋದು. ಯಾವ ಯುಗಗಳು ಬಂದರೂ ಕೂಡ ಈ ಗಾದೆಗಳಿದ್ದಾವಲ್ಲ ಸ್ನೇಹಿತರೆ, ಅದು ಯಾವುದೇ ಗಾದೆಗಳು ಸುಳ್ಳಾಗುವುದಿಲ್ಲ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಸ್ನೇಹಿತರೆ. ನೋಡಿ ಇವಾಗ ನಾವು ಬರ್ತಾ ಇದ್ದೀವಿ. ಇವಾಗ ಕೊಣನೂರನ್ನು ಬಿಟ್ಟು ರಾಮನಾಥಪುರ ತಲುಪಿದ್ದೀವಿ ಸ್ನೇಹಿತರೆ. ರಾಮನಾಥಪುರ ತಲುಪಿ ನೋಡಿ ಈಗ ಬರ್ತಾ ಇದ್ದೀವಿ. ಅಲ್ಲಿ ಇವಾಗ ತಲುಪ್ತೀವಿ. ಅಲ್ಲಿ ಏನು ಹೇಳ್ತಾರೆ ಅಂತಂದರೆ, ಮೊದಲು ನೀವು ಏನೇ ಮನೆಯಿಂದ ಸ್ನಾನ ಮಾಡ್ಕೊಬಂದರೂ ಕೂಡ ನೀವು ಫಸ್ಟು ದೇವಸ್ಥಾನ ಒಳಗಡೆ ಹೋಗೋದು ಬೇಡ. ಫಸ್ಟು ಅಲ್ಲಿ ಹೋಗಿ ನದೀಲಿ ಸ್ನಾನ ಮಾಡ್ಕೊಬಂದು ಆ ನಂತರ ಇಲ್ಲಿ ಪೂಜೆ ಮಾಡಿಸಿ ಅಂತ ಹೇಳ್ತಾರೆ ಸ್ನೇಹಿತರೆ. ನಾವು ನೋಡಿ ಇವಾಗ ಇನ್ನು ಬರ್ತಾ ಇದ್ದೀವಿ ನೋಡಿ. ಇವಾಗ ನೋಡಿ ಬರ್ತಾ ಇದ್ದೀವಿ. ನನಗೆ ಇಲ್ಲಿ ಏನಂತಂದರೆ ಗೊತ್ತಾಗಲ್ಲ, ಎರಡು ರೋಡ್ ಇದೆ, ಕನ್ಫ್ಯೂಸ್ ಆಗುತ್ತೆ, ಈ ಕಡೆ ಹೋಗೋದಾ ಆ ಕಡೆ ಹೋಗೋದಾ ಅಂತ ಹೇಳ್ಬಿಟ್ಟು. ಆಗ ನಾನು ಒಬ್ಬರನ್ನ ಕೇಳ್ಕೊತೀನಿ ಇಲ್ಲಿ, ನಾವು ಯಾವ ಕಡೆ ಹೋಗೋದು ಅಂತ ಕೇಳಿ ನೋಡಿ ಇವಾಗ ಹೇಳ್ತಾರೆ ಈ ರೋಡಲ್ಲಿ ಬೇಡ, ಈ ಕಡೆ ರೈಟ್ ರೋಡಲ್ಲಿ ಹೋಗಿ ಅಂತ ಹೇಳ್ಬಿಟ್ಟು. ಆವಾಗ ನೋಡಿ ಇಲ್ಲಿ ರೈಟ್ ರೋಡಲ್ಲಿ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಇನ್ನೇನು
2 ನಿಮಿಷದಲ್ಲಿ ದೇವಸ್ಥಾನ ನಮಗೆ ಸಿಗುತ್ತೆ. ನೋಡಿ ಅಲ್ಲಿ ಬರ್ತಾ ಇದ್ದೀವಲ್ವ, ಇದೇ ರಾಮನಾಥಪುರ. ಇಲ್ಲಿ ನೋಡಿ ನಿಮಗೆ ಗೊತ್ತಾಗಲಿ, ಎಷ್ಟೋ ಜನಕ್ಕೆ ರಾಮನಾಥಪುರ ಸುಬ್ರಹ್ಮಣ್ಯ ದೇವಸ್ಥಾನ ಗೊತ್ತಿರಲಿಕ್ಕಿಲ್ಲ, ಸಾಮಾನ್ಯ ಗೊತ್ತೇ ಇರುತ್ತೆ, ಏಕೆಂದರೆ ಅದು ಫೇಮಸ್ ಆಗಿದೆ. ಗೊತ್ತಿಲ್ಲದವ್ರು ನೋಡ್ಕೊಳ್ಳಿ, ಈ ರೀತಿ ರೋಡಲ್ಲಿ ಬಂದು ನೋಡಿ ನಾವು ಇಲ್ಲೇ ಗಾಡಿಯನ್ನು ನಿಲ್ಲಿಸಿ ಅಲ್ಲೇ ಪಾರ್ಕ್ ಮಾಡ್ತೀವಿ ನೋಡಿ ಸ್ನೇಹಿತರೆ. ಇವಾಗ ಇಲ್ಲೇ ನಿಲ್ಲಿಸ್ತೀವಿ, ಇವಾಗೆಲ್ಲ ಇಳಿತೀವಿ ನೋಡಿ. ಕಾರಲ್ಲೇ ಪಾರ್ಕ್ ಮಾಡಿ ನೋಡಿ ಮಕ್ಕಳಿಲ್ಲೇ ಇಳಿದಿದ್ದಾರೆ. ಇಳಿದು ಇವಾಗ ನೋಡಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ದೇವಸ್ಥಾನ ಇದು ನೋಡಿ, ಇದು ತೇರು ಅನಿಸುತ್ತೆ ಅದು. ಇಲ್ಲಿ ನೋಡಿ, ಇಲ್ಲಿ ಪಟ್ಟಾಭಿರಾಮ ದೇವಸ್ಥಾನ ಅಂತ ಹೇಳ್ಬಿಟ್ಟು ಇದ್ರ ಮುಂದೆ ಇವಾಗ ಪಾಸ್ ಆಗ್ತಾ ಇದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಪಾಸ್ ಆದ್ವಿ, ಇಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಇಲ್ಲಿ ದೇವರ ನಾಗರ ಹೆಡೆ ಒಂದು ತಗೋತೀವಿ. ಅಲ್ಲಿ ನದಿ ನೀರಲ್ಲಿ ತೊಳ್ಕೊಬರ್ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ತೊಳ್ಕೊಂಡು ಇಲ್ಲಿ ತೊಗೋತೀವಿ ನೋಡಿ, ಈ ಅಂಗಡಿಲಿ ತೊಗೋತೀವಿ. ತೊಗೊಂಡು ಇವಾಗ ಹಾಗೆ ಕೆಳಗಡೆ ಹೋಗ್ತಾ ಇದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ನದಿ ಇಲ್ಲಿ ಸಿಗುತ್ತೆ. ಹೋಗ್ತಾ ಇದೀವಿ ನೋಡಿ. ಇಲ್ಲೆಲ್ಲ ಒಂದು ನೋಡಿ ಇಲ್ಲಿ ಅಲ್ಲಿ ಆಲದ ಮರ, ಅಲ್ಲ ಸಾರಿ ಅರಳಿ ಮರ. ಅಲ್ಲಿ ಗೊತ್ತಲ್ಲ ನಿಮಗೆ, ಅರಳಿ ಮರ ಹತ್ರ ದೇವಾನು ದೇವತೆಗಳೇ ನೆಲೆಸಿರ್ತಾರೆ. ಅಲ್ಲಿ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು ಅಂತೆಲ್ಲ ಹೇಳ್ತಾ ಇರ್ತಾರೆ ಸ್ನೇಹಿತರೆ. ಆ ಮರ ನೋಡಿ. ಈಗ ನೋಡಿ ನಮ್ಮ ಮನೆಯವರು ನನ್ನ ಮಕ್ಕಳು ಹೋಗ್ತಾ ಇದ್ದಾರೆ ನೋಡಿ, ಇಲ್ಲಿ ಮುಂದೆ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ನಾವು ಹೋಗ್ತಾ ಇದ್ದೀವಿ. ನೀರು ಹರಿಯೋ ಜಾಗದ ತುಂಬ ಚೆನ್ನಾಗಿ ಹರಿಯೋ ಜಾಗದಲ್ಲಿ ಸ್ನಾನ ಮಾಡೋದ್ರಿಂದ ಒಳ್ಳೆಯದಾಗುತ್ತೆ ನೋಡಿ. ಇಲ್ಲಿ ದೇವ್ರುಗಳು ಚಿಕ್ಕ ಚಿಕ್ಕ ಮೂರ್ತಿಗಳೆಲ್ಲ ಇದ್ದಾವೆ. ಇಲ್ಲೆಲ್ಲ ಹೋಗ್ತಿದ್ದೀವಿ ನೋಡಿ ಸ್ನೇಹಿತರೆ. ಇಲ್ಲಿ ಹೀಗೆ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಇಲ್ಲೇ ಹೋಗ್ತೀವಿ ನೋಡಿ. ಅಲ್ಲಿ ಆ ಬ್ರಿಡ್ಜ್ ಕಾಣುತ್ತಲ್ಲ, ಅಲ್ಲೂ ಕೂಡ ಬಸ್ಗಳೆಲ್ಲ ಹೋಗ್ತವೆ ಸ್ನೇಹಿತರೆ. ಇಲ್ಲಿ ನೋಡಿ ಇವಾಗ ಹೋಗ್ತಾ ಇದ್ದೀವಿ ನಾವು. ಹಿಂಗೆ ನೋಡಿ ಹೋಗ್ತಿದ್ದೀವಿ. ಇಲ್ಲಿ ಸ್ನಾನ ಮಾಡೋಣ ಅಂದ್ಕೊಂಡ್ವಿ, ಅಲ್ಲಿ ಚೆನ್ನಾಗಿರಲ್ಲ ಬೇಡ. ಇಲ್ಲಿ ನೋಡಿ ಜನ ಎಲ್ಲ ತುಂಬ ಜನ ಇದ್ದಾರೆ ಸ್ನೇಹಿತರೆ ಸ್ನಾನ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು. ಹರಿಯ ನದಿ ನೀರು ಹತ್ರ ಹೋಗೋಣ ನಾವು, ಅಲ್ಲಿ ಸ್ನಾನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗ್ತೀವಿ ನೋಡಿ ಸ್ನೇಹಿತರೆ. ಹೋಗ್ತಾ ಇದ್ದೀವಿ ಹಂಗೇನೆ. ನೋಡಿ ಇಲ್ಲಿ ಈ ಕಡೆ ತೋರಿಸಿದ್ನಲ್ಲ ಸ್ನೇಹಿತರಲ್ಲಿ ಆಂಜನೇಯ ಒಂದು ಮೂರ್ತಿ ಇದೆ ಅಲ್ಲಿ. ನೆಕ್ಸ್ಟ್ ನೋಡಿ ಇಲ್ಲಿ ಬಂದ್ವಿ ಇಲ್ಲಿ ಮಾಡೋಣ ಅಂದ್ಕೊಂಡ್ವಿ ಸ್ನಾನನ. ಅಲ್ಲಿ ತುಂಬ ಹೆಂಗಸರುಗಳು ಜಾಸ್ತಿ ಇರ್ತಾರೆ, ಬೇಡ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ಮುಂದೆ ಮಾಡೋಕ್ಕಾಗುತ್ತೆ, ಇನ್ನೂ ನೀರು ಚೆನ್ನಾಗಿ ಹರಿತಿರುತ್ತೆ ಅಂತ ಹೇಳ್ಬಿಟ್ಟು ನೋಡಿ ಮುಂದೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ನೋಡ್ತಾ ಇದ್ದೀರಲ್ಲ, ಹಾಂ ನೋಡಿ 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 ಇಲ್ಲಿ ಹೋದ್ವಿ ನೋಡಿ. ಈ ಪ್ಲೇಸ್ ಚೆನ್ನಾಗಿದೆ ಸ್ನಾನ ಮಾಡೋಕ್ಕೆ. ಇಲ್ಲಿ ತುಂಬ ಜನ ಸ್ನಾನ ಮಾಡ್ತಿದ್ದಾರಲ್ಲ ಸ್ನೇಹಿತರೆ ನೋಡಿ. ಇಲ್ಲಿ ನೋಡಿ ನೀರು ಹರಿತಾ ಇದೆ, ತುಂಬ ಚೆನ್ನಾಗಿ ನೀರು ಹರಿತಾ ಇದೆ ಇಲ್ಲಿ. ಹಾಂ ನೋಡಿ ಇಲ್ಲೆಲ್ಲ ಸ್ನಾನ ಮಾಡ್ತಿದ್ದಾರೆ. ಇವಾಗ ನೋಡಿ ಬಂದ್ವಿ ಇಲ್ಲಿ. ಅಲ್ಲಿ ಮೇಲೆ ಬ್ರಿಡ್ಜ್ ಮೇಲೆ ವಾಹನಗಳು ಅಂತಂದರೆ ಬಸ್ ಇರ್ಬೋದು, ಕಾರ್, ಪ್ರತಿಯೊಂದು ವಾಹನಗಳು ನೀಟಾಗಿ ಓಡಾಡ್ತವೆ ಸ್ನೇಹಿತರೆ ನೋಡಿ. ನಾವು ಈ ಕಡೆ ನೋಡಿ ಇಲ್ಲಿ ಬಸವಣ್ಣಂದೆಲ್ಲ ಒಂದು ಚಿಕ್ಕ ಚಿಕ್ಕ ಮೂರ್ತಿಗಳಿದ್ದಾವೆ. ಇವರೆಲ್ಲ ಇವಾಗ ಸ್ನಾನ ನೋಡಿ ಇಲ್ಲಿ ಚೆನ್ನಾಗಿದೆ, ನೀರು ತುಂಬ ಚೆನ್ನಾಗಿ ಹರಿತಿದೆ ಅನ್ನೋ ಉದ್ದೇಶಕ್ಕೋಸ್ಕರ ಇಲ್ಲಿ ನೋಡಿ ಸ್ನಾನ ಮಾಡ್ತಾ ಇದ್ದಾರೆ ಇವಾಗ. ಮೂರು ಜನ ಕೂಡ ಇಲ್ಲಿ ಸ್ನಾನ ಮಾಡ್ತಿದ್ದಾರೆ ಇವಾಗ. ಸ್ನಾನ ಮುಗಿಸ್ಕೊಂಡು ಮುಳುಗಿ ಇವಾಗ ಮುಳುಗ್ತಾರೆ ನೋಡಿ. ಹಾಂ ಪಾಪನ ಮೊದಲು ಮುಳುಗಿಸ್ತಾರೆ. ಆಗುತ್ತೆ ನೋಡಿ ಇಲ್ಲಿ ಇವಾಗ.
ಅವ್ರು ಮುಳುಗ್ತಾರೆ ನೋಡಿ, ಇಲ್ಲಿ 3 ಸತಿ ಮುಳುಗಿ ಬರಬೇಕು ಅಂತ ಹೇಳಿರ್ತಾರೆ. ಹಾಗಾಗಿ ಇಲ್ಲಿ ಮುಳುಗಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಏನೇ ಪಾಪ ಇದ್ರೂ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ನಮ್ಮ ಪಾಪ ಕಳೆಯುತ್ತೆ ಅಂತ ಹೇಳಿಬಿಟ್ಟು ಹೇಳ್ತಾರೆ ಸ್ನೇಹಿತರೆ. ಅದು ಅವರವರ ನಂಬಿಕೆ, ನಂಬಲೇಬೇಕು ಎಲ್ಲರೂ ಅಂತ ಏನಿಲ್ಲ. ನಮ್ಮ ನಂಬಿಕೆ, ನಮಗೆ ಒಳ್ಳೆಯದಾಗಿದೆ, ಅಲ್ಲಿಗೆ ಹೋಗೋದ್ರಿಂದ ಒಳ್ಳೆಯದಾಗುತ್ತೆ ನಮ್ಮ ಮನಸ್ಸಿದ್ರೆ ಸ್ನೇಹಿತರೆ, ಅದು ಒಳ್ಳೇದಾಗೇ ಆಗುತ್ತೆ ನೋಡಿ. ಇಲ್ಲಿ ಸ್ನಾನ ಮುಗಿಸ್ಕೊಂಡು ಇವಾಗ ನಾವು ಮುಗೀತು ಸ್ನೇಹಿತರೆ. ಎಲ್ಲ ಮುಗಿಸ್ಕೊಂಡು ಪಾಪನು ಸ್ವಲ್ಪ ಹೊತ್ತು ನೋಡಿ ಇಲ್ಲಿ ಆಟ ಆಡಿಸ್ಕೊಂಡು ಈಜೊಡಿತಾ ಇದ್ದಾನೆ ನೋಡಿ. ಹೀಗೆಲ್ಲ ಆಟ ಆಡಿಸ್ಕೊಂಡು ನಾವು ಸ್ನೇಹಿತರೆ ಇಲ್ಲಿಂದ ಮುಗಿಸ್ಕೊಂಡು ಈಗ ಬಟ್ಟೆ ಎಲ್ಲ ಅಲ್ಲಿ ಚೇಂಜ್ ಮಾಡಿಕೊಂಡು ನೆಕ್ಸ್ಟು ಇನ್ನು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಸ್ನೇಹಿತರೆ, ನಾವು ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೊರಡೋದು ಒಂದು 5:30 ಅಲ್ಲೇ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಈಗ ಎಲ್ಲ ಇಲ್ಲಿ ನದಿಲಿ ಸ್ನಾನ ಮಾಡಿ ಪೂಜೆ ಮುಗಿಸ್ಕೊಳ್ಳೋಕ್ಕೆ ನಾವು ಹೋಗಿ ಬರ್ತಿದ್ದೀವಿ ಸ್ನೇಹಿತರೆ. ಈ ಒಂದು <clears throat> video ನಿಮಗೆ ಇಷ್ಟವಾಗಿದ್ದಲ್ಲಿ ನನಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇಂಥದೇ ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ಅವಕಾಶ ಮಾಡಿಕೊಡಿ ಸ್ನೇಹಿತರೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ನನ್ನ ಯೂಟ್ಯೂಬ್ ಕುಟುಂಬದವರೇ, ನಿಮಗೆಲ್ಲರಿಗೂ ಧನ್ಯವಾದಗಳು. Thank you.